ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಯೂಟ್ಯೂಬ್ನ ಒಂದು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಅಂತ ಹೇಳ್ತಾರಲ್ವ, ಅದು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಬಂದಿದ್ದೇನೆ. ಎಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮತ್ತು ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಎಸ್, ಯಾಕಂದರೆ ನಿಮಗೆ ನೆನಪಿರ್ತಾ ಇಲ್ಲ. ಸೊ I humble request, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, I heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರು ಮಾಡ್ಕೊಂಡಿದ್ದೀರಾ, thank you so much. ಯಾಕಂದರೆ ನಿಮಗೋಸ್ಕರ ಎಲ್ರಿಗೋಸ್ಕರನೇ ನಂದು 3000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. So all credit goes to you all ಅಂತಲೇ ಹೇಳ್ಬೋದು. Thank you so much. And 4000 watch time complete ಆಗಿದೆ. ಬಟ್ ಅದು ಎಲ್ಲಿದೆ ಅಂತ ನಾನು ಇದರಲ್ಲಿ ಒಂದು ಬೇಸಿಕ್ ನಾಲೆಜ್ ನನಗೂ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಯೂಟ್ಯೂಬಲ್ಲಿ, ಅನಲಟಿಕ್ಸಲ್ಲಿ ಎಲ್ಲ ನಾನು ಇವಾಗ ಇವಾಗ ಕಲಿತಾ ಇದ್ದೀನಿ. ಸೊ ಕಲಿತಾ ಕಲಿತಾನೆ ಎಲ್ಲ ಯಾರಿಗೂ ಹುಟ್ತಾನೆ ಯಾರಿಗೂ ಏನೂ ಬರಲ್ಲ ಅಂತ ಅದು ಎಲ್ರಿಗೂ ಗೊತ್ತು. ಸೊ ನಾನು ಇವಾಗ ಕಲಿತಾ ಇದ್ದೀನಿ, ಬೇಸಿಕ್ ನಾಲೆಜ್ ನನಗೂ ಇನ್ನು. ಸೊ ನನಗೆ ತಿಳಿದಷ್ಟು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಅಷ್ಟೇ. ಬನ್ನಿ, ವಿಡಿಯೋನ ಹೇಗೆ ಅಂದರೆ ಹೇಗೆ ನಮಗೆ ವ್ಯೂಸ್ ಬರಬೇಕು ಅಂದರೆ ನಾವು ಏನು ಮಾಡಬೇಕು, ಮತ್ತು ಅದಕ್ಕೆ ಏನು ಅಂದರೆ ಏನು ಟ್ರಿಕ್ಸ್ ಇದೆ, ಏನು ಟಿಪ್ಸ್ ಇದೆ. ಅದಕ್ಕೆ ಟ್ರಿಕ್ಸು ಟಿಪ್ಸು ಅಂತ ಏನಿರಲ್ಲ, ಬಟ್ ಸ್ವಲ್ಪ ತಲೆ ಓಡಿಸ್ಬೇಕಿರುತ್ತೆ. ಅದು ತಲೆ ಎಲ್ಲರ ಹತ್ರನೂ ಇರುತ್ತೆ, ಬಟ್ ನಾವೇನು ಮಾಡ್ತೀವಿ, ಸ್ವಲ್ಪ ಲೇಜಿ ಆಗ್ತೀವಿ, ಸ್ವಲ್ಪ ತಲೆ ಓಡಿಸಲ್ಲ ಅಷ್ಟೇ. ಲೇಜಿ, ಅಯ್ಯೋ ಇದು ಯಾರು ಮಾಡ್ತಾರೋ ಬಿಡು, ಇಷ್ಟೊಂದು ಕೆಲಸ ಯಾರು ಮಾಡ್ತಾರೆ ಬಿಡು ಅಂತ ಹೇಳ್ತೀವಿ. ನಾವು ಒಂದು ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂತಂದರೆ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತೀವಿ, ಓಕೆನಾ? ಬಟ್ ನಾವೇ ಅದೇ ನಮ್ಮ ಕೆಲಸ, ನಮ್ಮ ಮನೆ ಕೆಲಸ ಅಂತಂದರೆ ಏನಾಗುತ್ತೆ ಗೊತ್ತಾ, ಅಯ್ಯೋ ಇದೇನು ಬಿಡು, ಈಸಿ ಮೆಥಡಲ್ಲಿ ಹೋಗೋಣ ಅಂತ ತಿಳ್ಕೊತೀವಿ. ಬಟ್ ನಾವು ಒಂದು ಪಡ್ಕೋಬೇಕು ಅಂತಂದರೆ ಪ್ರತಿಯೊಂದಕ್ಕೂ ನಾವು ಕಷ್ಟ ಪಡಲೇಬೇಕು ಅಲ್ವಾ? ಸೊ ನಾನು ಹೇಳ್ತೀನಿ ಬನ್ನಿ ಹೇಗೆ ಏನು ಎತ್ತ ಅಂತ. ಆ್ಯಕ್ಚುಲಿ ವ್ಲಾಗಿಂಗ್ ಚಾನಲ್ ಅವ್ರಿಗೆ ಒಂದು, ಆಮೇಲೆ ಟೆಕ್ ಚಾನಲ್ ಅವ್ರಿಗೆ ಒಂದು, ಮತ್ತು ಟೂರಿಸ್ಟ್ ಚಾನಲ್ ಅವ್ರಿಗೆ ಒಂದು, ಎಲ್ಲದಕ್ಕೂ ಒಂದೊಂದು ನಾನು ಹೇಳ್ಕೊಡ್ತೀನಿ ಬನ್ನಿ. ಇವತ್ತು ವ್ಯೂಸ್ ಹೇಗೆ ಬರುತ್ತೆ, ವೈರಲ್ ಹೇಗಾಗುತ್ತೆ ಅಂತ, ಓಕೆನಾ? ಅದಕ್ಕಿಂತ ಮುಂಚೆ ನಂದು ಇಷ್ಟ ಆದರೆ ಈ ವಿಡಿಯೋ ಮಾತ್ರ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನನಗೆ ಗೊತ್ತು ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸ್ಕಿಪ್ ಮಾಡಿ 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 ನೋಡಬೇಡಿ. I humble request, ಯಾಕಂದರೆ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರೂ ಇವತ್ತಿಗೂ ಉದ್ಧಾರ ಆಗಿಲ್ಲ, ಈವನ್ ನಾನು ಆಗಿಲ್ಲ. ನಾನು ಇಂಥದ್ದನ್ನು ಮಾಡಿ ಮಾಡಿನೇ ಇಷ್ಟು ವರ್ಷ ಅಂದರೆ ಒಂದು ವರ್ಷ ವೇಸ್ಟ್ ಮಾಡಿದ್ದೀನಿ. ಲಾಸ್ಟ್ ಮಿನಿಟಲ್ಲಿ ನಂದು ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ಯಾವಾಗಲೂ ಲೇಟೆಸ್ಟಾಗಿ ಬುದ್ಧಿ, ಲೇಟ್ ಆದರೂ ಲೇಟೆಸ್ಟಾಗಿ ಬುದ್ಧಿ ಬರುತ್ತೆ ಅಂತ ಹೇಳ್ತಾರಲ್ವ, ಆ ಥರ. ಸೊ ನಾನು ಲಾಸ್ಟಿಗೆ ಈ ತಪ್ಪುಗಳನ್ನ ಮಾಡ್ದೇ ಇವಾಗ ನಂದು 4000 ವಾಚ್ ಟೈಮು ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು ನಿಮಗೆ. ಸೊ ಬನ್ನಿ ಹೇಗೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮದೊಂದು ವ್ಲಾಗಿಂಗ್ ಚಾನಲ್ ಇದೆ ಅಂತ ಅಂದ್ಕೊಳ್ಳಿ. ನಿಮ್ಮದು ಫ್ಯಾಮಿಲಿ ಡೀಟೇಲ್ಸು ನೀವು ಈ ಥರ ಮಾಡ್ತೀರಾ, ನಾವು ದಿನಚರಿ ಎಲ್ಲ ನೀವು ವಿಡಿಯೋ ಮೂಲಕ ಎಲ್ಲ ತೋರಿಸ್ತಾ ಇರ್ತೀರಾ. ಬಟ್ ಅದನ್ನು ನೀವು ಹೇಗೆ ವೈರಲ್ ಮಾಡಬೇಕು? ಅಫ್ಕೋರ್ಸ್ ಫಸ್ಟ್ಗೆ ಯಾರಿಗೂ ವಿಡಿಯೋ ಅಂದರೆ ವ್ಯೂಸ್ ಬರಲ್ಲ, ವೈರಲ್ ಆಗಲ್ಲ, ಎಂಥದ್ದು ಆಗಲ್ಲ. ಏನೋ ಲಕ್ಕಿ ಪರ್ಸನ್ ಒಂದು 3-4 ದಿವಸದಲ್ಲಿ, ಒಂದು 3-4 ತಿಂಗಳಲ್ಲಿ ವೈರಲ್ ಆಗುತ್ತೆ, ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಬಟ್ ತುಂಬ ಒಂದು 100%ಅಲ್ಲಿ 90% ಜನ ಈ ಥರನೂ ಇದ್ದಾರೆ, ಅವ್ರದ್ದು ವೈರಲ್ ಆಗಲ್ಲ, ಅವ್ರದ್ದು ವ್ಯೂಸ್ ಬರ್ತಾ ಇರಲ್ಲ. ಒಂದು 8 ತಿಂಗಳಾದರೂ ಒಂದು 300 200 ವ್ಯೂಸ್ ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆ ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ನೀವು ವೀಡಿಯೋ ಸ್ಟಾರ್ಟ್ ಮಾಡಿದಾಗಿಂದಲೇ ಆ್ಯಕ್ಚುಲಿ ಫಾರ್ ಎಕ್ಸಾಂಪಲ್ಲು ನಿಮ್ಮದು ಒಂದು ಏನಿದೆ ಅಂತಂದರೆ ಒಂದು ವ್ಲಾಗಿಂಗ್ ಚಾನಲ್ ಇದೆ ಅಂತ ಅಂದ್ಕೊಳ್ಳಿ. ನಿಮ್ಮದು ವ್ಲಾಗಿಂಗ್ ಚಾನಲ್ ಇದ್ದಾಗ ನೀವೇನು ಮಾಡಿ ಗೊತ್ತಾ, ಫಸ್ಟು ಯಾರು ಅಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾರಿರ್ತಾರೆ ಅವ್ರದ್ದು ಹ್ಯಾಶ್ ಟ್ಯಾಗ್ನ ನೀವು ಯೂಸ್ ಮಾಡಬೇಕು. ಸಿಂಪಲ್ ವೇ ಇದು, ಓಕೆನಾ? ನೀವು ಹ್ಯಾಶ್ ಟ್ಯಾಗ್ಸ್ ಯಾರ್ದು ಯೂಸ್ ಮಾಡಬೇಕು ಗೊತ್ತಾ? ಫಸ್ಟು ನಮ್ಮದೇ ಹ್ಯಾಶ್ ಟ್ಯಾಗ್ ಹಚ್ಚಿ ಆಮೇಲೆ ಏನು ಮಾಡಬೇಕು, ಫಾರ್ ಎಕ್ಸಾಂಪಲ್ ಮಾಯಾ ಲೋಕ ಕನ್ನಡ ಚಾನಲ್ಲು, ಶ್ರೀದೇವಿ ಕನ್ನಡ ವ್ಲಾಗ್ಸು, ಈ ಥರ ಇವ್ರದ್ದು ಹ್ಯಾಶ್ ಟ್ಯಾಗ್ಸ್ನ ಹಚ್ಚಿದರೆ ಬೇಗ ವ್ಯೂಸ್ ಬರುತ್ತೆ, ಬೇಗ ವೈರಲ್ ಆಗೋ ಚಾನ್ಸಸ್ ಇರುತ್ತೆ ನಮ್ಮ ವೀಡಿಯೋಸು. ಫಾರ್ ಟೆಕ್ ಚಾನಲ್ ಇದ್ದಿದ್ರೆ ಕನ್ನಡದು ಯಾರ್ದಾದರೂ ಒಬ್ರದ್ದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದು ಒಂದು ಹ್ಯಾಶ್ ಟ್ಯಾಗ್ನ ನಾವು ಯೂಸ್ ಮಾಡಬೇಕು. ಡಿಸ್ಕ್ರಿಪ್ಷನಲ್ಲಂತೂ ಬರೀ ಅವ್ರದ್ದೇ hashtag Kannada vlogs, hashtag Sridevi Kannada vlogs ಈ ಥರ ಎಲ್ಲ ಹಾಕಿದ್ರೆ ಖಂಡಿತ ನಮ್ಮದು ವ್ಯೂಸ್ ಬರುತ್ತೆ. ಈವನ್ ನಾನು ಲಾಸ್ಟ್ಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೀ ಅದೇ ಇದೆ, ಅದಕ್ಕೋಸ್ಕರನೇ ನಂದು ಏನಾಗಿದೆ ಅಂತಂದರೆ ಇವಾಗ 4000 ವಾಚ್ ಟೈಮು ಕಂಪ್ಲೀಟ್ ಆಗಿದೆ. ಅಂತಂದರೆ ನಾವು ನಮ್ಮದೇ ದಿಮಾಕು ನಾವೇ ನಾವು ತೋರಿಸಿದ್ರೆ ನಿಜ ಉದ್ಧಾರ ಆಗಲ್ಲ. ಅದಕ್ಕೆ ನಾವೇನು ಮಾಡಬೇಕು ಗೊತ್ತಾ, ಸ್ವಲ್ಪ ಯಾರು ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ ಅವ್ರದ್ದೆಲ್ಲ ಸ್ವಲ್ಪ ಹ್ಯಾಶ್ ಟ್ಯಾಗ್ಸ್ ಆಗಲಿ, ಅವ್ರು ಮಾತಾಡೋ ಮೆಥಡಲ್ಲಾಗಲಿ ನಾವು ಅವ್ರದ್ದು ವೀಡಿಯೋ ನೋಡಿ ಕಲ್ಕೋಬೇಕು. ಯಾರು ದೊಡ್ಡ ಯೂಟ್ಯೂಬರ್ ಆಗಲಿ ಚಿಕ್ಕ ಯೂಟ್ಯೂಬರ್ ಆಗಲಿ ಬೇರೆಯವರಿಂದ ಒಂದು ಒಳ್ಳೆಯದನ್ನು ನಾವು ಕಲಿಬೇಕು, ಅವ್ರದ್ದು ಯಾಕೆ ನಾವು ಕಲಿಬೇಕು ಅಂತಂದರೆ ಅದು ಸಾಧ್ಯ ಆಗಲ್ಲ. ಸೊ ಹಾಗಾಗಿ ನಾವು ಅವ್ರದ್ದು ಕಲಿತು, ನಾನು ಹಾಗೆ ಮಾಡಿದ್ದೀನಿ. ನಾನು ಫ್ರೀ ಇದ್ದಾಗಲೆಲ್ಲ ಅವ್ರದ್ದು tech channel, video, vlogging channel ಅವ್ರು ಹೇಗೆ ಮಾಡ್ತಾರೆ ಅಂತ ನೋಡಿ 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 ಇವತ್ತು ನಂದು 4000 ವಾಚ್ ಟೈಮು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ನಿಮಗೆಲ್ಲ ಯಾಕೆ ಅಂತಂದರೆ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೀವೂ ಡಿಸಪಾಯಿಂಟ್ ಆಗಬೇಡಿ, ನಿಮ್ಮದು ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ. ಸಬ್ಸ್ಕ್ರೈಬರ್ಸ್ ಏನೋ ಹಾಗೋ ಹೀಗೋ ಆಗಿಬಿಡ್ತಾರೆ, ಬಟ್ ವಾಚ್ ಟೈಮ್ ಏನಿದೆ ಅಲ್ಲ ಅದು ಒಂದು ಲಾಂಗ್ ಟರ್ಮ್ವರೆಗೂ ಅದು ಕಂಪ್ಲೀಟ್ ಆಗಲ್ಲ. ಸೊ ಹಾಗಾಗಿ ನೀವು ಈ ಥರ ಮಾಡಿದರೆ ಕಂಪಲ್ಸರಿ ಖಂಡಿತ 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 ನಿಮ್ಮದು ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಆಮೇಲೆ ಆದಷ್ಟು ಆದಷ್ಟು ನೀವೇನು ಮಾಡಿ ಗೊತ್ತಾ, ಒಂದು 15 to 20 minutes ವೀಡಿಯೋವರೆಗೂ ನೀವು ಮಾಡಬೇಕು. ಯಾಕಂದರೆ ಆವಾಗಲೇ ನಮ್ಮದು ಒಂದು 5 ನಿಮಿಷ ವೀಡಿಯೋ ಆದರೂ ಜನಗಳು ನೋಡ್ತಾರೆ. ನಮ್ಮದೇ 5 ನಿಮಿಷ ವೀಡಿಯೋ ಆದರೆ 1 ನಿಮಿಷನೂ ಜನ ನೋಡಲ್ಲ, ಯಾಕಂದರೆ ಯಾರಿಗೂ ಟೈಮ್ ಇರಲ್ಲ, ಸ್ಕಿಪ್ ಮಾಡಿ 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 ನೋಡ್ತಾ ಇರ್ತಾರೆ. ಅದಕ್ಕೂ ಎಲ್ಲರೂ ಏನು ಹೇಳ್ತಾ ಇರ್ತಾರೆ ಗೊತ್ತಾ, ಸ್ಕಿಪ್ ಮಾಡಿ ನೋಡಬೇಡಿ, ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಅದಕ್ಕೆ ಹೇಳ್ತಾ ಇರ್ತಾರೆ. ಜನಗಳಿಗೆ ಟೈಮ್ ಇರಲ್ಲ, ಸೊ ಹಾಗಾಗಿ ಶಾರ್ಟ್ ಫಾರ್ಮಲ್ಲಿ ನೋಡಿಬಿಡ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಮಿನಿಮಮ್ ಒಂದು 15 to 20 minutes ನಮ್ಮದು ವಿಡಿಯೋ ಇರಬೇಕು. ಹಾಗಾಗಿ ಒಂದು 15 to 10-20 minutes video ಇದ್ದಾಗ ಜನಗಳು ನಮ್ಮದು ಬರೀ 5 ನಿಮಿಷ ವಿಡಿಯೋ ನೋಡ್ತಾರೆ. ಸೊ ಹಾಗಾಗಿ ಈ ಟಿಪ್ಸು, ಈ ಟ್ರಿಕ್ಸು ನೀವು ಯೂಸ್ ಮಾಡಿದರೆ ನಿಜ ಖಂಡಿತ ಯಾರು ಯೂಟ್ಯೂಬಲ್ಲಿ ಯಾರು ಚಿಕ್ಕವರಿರಲ್ಲ, ಎಲ್ಲ ದೊಡ್ಡ ಯೂಟ್ಯೂಬರ್ಸೇ ಆಗ್ತಾರೆ. ಸೊ ಎಲ್ರಿಗೂ ಆಸೆ ಇರುತ್ತೆ ದೊಡ್ಡ ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂತ. ಸೊ ಈ ಥರ ಎಲ್ಲ ಒಂದು ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡದೆ ನೀಟಾಗಿ ಮಾಡ್ಕೊಂಡು ಹೋದರೆ ನಿಜ ಖಂಡಿತ ಸಕ್ಸಸ್ ಆಗ್ತೀವಿ. ಖಂಡಿತ ನಾವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ಲರಿಗೂ.